ನಮಸ್ಕಾರ ವೀಕ್ಷಕರೇ, ಇವತ್ತಿನ ವ್ಲಾಗಿಗೆ ಸ್ವಾಗತ. ನಾವು ಇವಾಗ ಆಂಧ್ರ ಪ್ರದೇಶದಲ್ಲಿ ಇರುವಂತಹ ತಿರುಪತಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನಾವು ಇದು ಬ್ಯಾಂಗ್ಳೂರ್ ಕಡೆಯಲ್ಲಿ ಹೋಗ್ತಿರುವುದು. ನೋಡಿ ಅಲ್ಲಿ ಯಾವ ರೀತಿ ಮಳೆ ಬಂದಿದೆ ಅಂತೇಳಿ. ಮಳೆ ಬಂದು ರಸ್ತೆಯಲ್ಲಿ ನೀರೆಲ್ಲ ತುಂಬಿ ಎಲ್ಲ ಫುಲ್ ಬ್ಲಾಕ್ ಆಗಿದೆ ನೋಡಿ. ವೆಹಿಕಲ್ ಎಲ್ಲ ನಿಂತಲ್ಲಿ ಬ್ಲಾಕ್ ಆಗಿದೆ. ನಾವು ಸುಮಾರು ಒಂದು ಮುಕ್ಕಾಲು ಗಂಟೆ ಸಮಯದಷ್ಟು ಅಲ್ಲಿ ನಿಂತಿದ್ದೇವೆ. ಮಳೆ ಆದಷ್ಟು ಜೋರು ಬರ್ತಾನೇ ಉಂಟು. ನಾವು ತಿರುಪತಿಗೆ ಹೋದರೂ ಕೂಡ ಅಲ್ಲಿ ನಮಗೆ ಎಲ್ಲಿ ಸಹ ವಿಡಿಯೋ ಮಾಡುವ ಹಾಗೆ ಆಗಲಿಲ್ಲ. ಏಕೆಂತ ಹೇಳಿದರೆ ಅಲ್ಲಿ ವಿಡಿಯೋ ಮಾಡಲಿಕ್ಕಿಲ್ಲ ಅಂತೇಳಿ ಹೇಳಿದರು. ಮೊಬೈಲೆಲ್ಲ ನಮ್ಮ ಬ್ಯಾಗಿನೊಳಗಿನ ಬಾಕಿಯಾಗಿತ್ತು. ನಾವು ಹಾಗೆ ರಸ್ತೆಯುದ್ದಕ್ಕೆ ಹೋಗ್ತಿರುವಾಗ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೇವೆ. ನೋಡಿ, ಇದು ಜೋರಾಗಿ ಮಳೆ ಬರುವಂಥದ್ದು. ನಾವು ಇವಾಗ ತಿರುಪತಿ ಹತ್ತಿರ ಹತ್ತಿರ ಆಗ್ತಾ ಬಂದೆವು. ನೋಡಿ, ತಿರುಪತಿ ಬಂದು ನಾವು ತಲುಪಿದೆವು. ನೋಡಿ, ಇದು ಅಲ್ಲಿ ನಮಗೆ ಅಂತಲೇ ಒಂದು ರೂಮನ್ನೆಲ್ಲ ಕೊಟ್ಟಿದ್ದಾರೆ. ನೋಡಿ, ನಾವು ಆ ರೂಮಲ್ಲಿ ಇರುವುದು. ನಾವು ಸುಮಾರು ಒಂದು ಐವತ್ನಾಲ್ಕು ಜನಕ್ಕೆ ಅಷ್ಟು ಜನಕ್ಕೆ ಸಹ ನಮಗೆ ರೂಮಿನ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ನೋಡಿ, ನಾವು ಅವತ್ತು ರಾತ್ರಿ ಅಲ್ಲಿ ಹೋಟೆಲ್ ಹೋಟ್ಲಲ್ಲಿ ತಿಂಡಿ ತಿನಿಸು ತಿನ್ನುವುದು. ಇದು ರಾತ್ರಿಯ ಫಲಹಾರ ಊಟ ಹಾಗೂ ಸಾಂಬಾರು, ತೋವೆ ಮತ್ತು ರೊಟ್ಟಿ ಎಲ್ಲ ಇತ್ತು.
ತಿನ್ನ ತಿನ್ನ ಇದು ಖಾಲಿ ಮಾಡಿ, ಅಲ್ಲಿ ಬಿಡ್ಲಿಕ್ಕಿಲ್ಲ. ಬನ್ನಿ.
ಇದು ಮರು ದಿವಸ ಬೆಳಿಗ್ಗೆ ರೂಮಿನಿಂದ ನಾವೆಲ್ಲ ಹೊರಟು ಬರುವುದು. ಇದು ಯಾಕೆಂತ ಹೇಳಿದರೆ ಇದು ಬೆಳಿಗ್ಗೆಯ ಸಮಯ, ಒಂದು ಏಳು ಗಂಟೆಯ ಹೊತ್ತಿಗೆ.
ಹಾ, ಆಯ್ತು, ಬನ್ನಿ.
ಅಲ್ಲಿಂದ ನಾವೆಲ್ಲ ತಿಂಡಿ ತಿನಿಸು ತಿನ್ನಲಿಕ್ಕೆ ಅಂತೇಳಿ ಇಲ್ಲಿ ಹೋಟ್ಲಿಗೆ ಬರ್ತಿರುವುದು.
ಆವಾಗ ನಾವು ಬಸ್ಸಿನ ಎದುರಲ್ಲಿ ಒಂದು ಫೋಟೋ ತೆಗೆದೆವು. ನೋಡಿ, ಇಲ್ಲಿ ಕಾಣ್ತಿರೋದು ಇದೇ ಹೋಟ್ಲು. ಅಲ್ಲೇ ನಾವು ತಿಂಡಿ ತಿನಿಸೆಲ್ಲ ತಿನ್ನುದು. ನೋಡಿ, ಅದರ ಮುಂದ್ಗಡೆ ದೊಡ್ಡ ವಿಶಾಲವಾದಂಥ ಒಂದು ಜಾಗ ಉಂಟು, ಇದು ಪಾರ್ಕಿಂಗ್ ಜಾಗ.
ಹ್ಮ್.
ನೋಡಿ, ಇದು ನಾವು ಮತ್ತೆ ವಾಪಸ್ ಬಂದು ಬೆಳಿಗ್ಗೆಯ ತಿಂಡಿ ತಿನಿಸು ತಿನ್ನುವುದು ಅದೇ ಹೋಟ್ಲಲ್ಲಿ. ನೋಡಿ, ಇಡ್ಲಿ ಹಾಗೂ ವಡೆ ಹಾಗೂ ಒಂದು ಕ್ಷೀರ, ಮೂರು ನಾಲ್ಕು ಬಗೆ ತಿಂಡಿ ಕೊಟ್ಟಿದ್ದಾರೆ. ಮತ್ತೆ ಚಹಾ ಕುಡಿಯುವವರಿಗೆ ಚಹಾ, ಕಷಾಯ ಯಾವುದು ಬೇಕಾದರೂ ಉಂಟು. ನಾವೆಲ್ಲ ಇವಾಗ ತಿಂತ ಇದ್ದೇವೆ. ನಾವು ಒಟ್ಟಿಗೆ ಒಂದು ನಾಲ್ಕು ಇದು ಆರು ಜನ ಹೋಗಿದ್ದೇವೆ ನಮ್ಮದೊಂದು ಗ್ರೂಪಿನಲ್ಲಿ. ಚಹಾ ಎಲ್ಲ ಕುಡಿದ ನಂತರ ಮಕ್ಕಳೆಲ್ಲ ಸ್ವಲ್ಪ ಪಾರ್ಕ್ ಬಳಿ ಹೋದ್ರು. ಅವರಿಗೆಂತಲೇ ಆಟ ಆಡಲಿಕ್ಕೆಲ್ಲ ಒಂದು ತೊಟಿಲಂತ ಜೋಕಾಲಿ ಅಂತದೆಲ್ಲ ಇತ್ತು.
ಎಂತ?
ಅದನ್ನು ನೋಡಿದ ಕೂಡಲೇ ಅವರು ಹೋಗಿ ಅದರಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ದಾರೆ.
ಈಚೆ ನೋಡು.
ವಾಣಿಜ್ಯ ನೋಡಿ.
ಭಾರಿ ಖುಷಿಯಲ್ಲಿದ್ದಾರೆ.
ನಮಗೆ ಅಲ್ಲಿ ಸಹ ಟೈಮ್ ಉಂಟು, ಅಲ್ಲಿ ಸಹ ಎದುರಲ್ಲಿ.
ಅಲ್ಲಿ ಎಲ್ಲ ಪಾರ್ಕಿನಿಂದ ವಾಪಸ್ ಬಂದು ನಾವು ನಮ್ಮ ಬಸ್ಸಿನ ಬಳಿ ಬರ್ತಿದ್ದೇವೆ.
ಅಲ್ಲ, ನಾವು ಅಲ್ಲಿ ತೆಗೆಯುವ ಇನ್ನು.
ಇನ್ನು ಇಲ್ಲಿಂದ ವಾಪಸ್ ಹೊರಡುವುದು.
ಏ ಎಂತ ತೆಗೆಯುದು? ಇಲ್ಲಿ ಅವ್ರು ಸ್ಟಾರ್ಟ್ ಮಾಡ್ತಾರೆ, ಬೇಡ, ನಾವು ಅಲ್ಲಿ ತೆಗೆಯುವ ಇನ್ನು. ಅಲ್ಲಿ ನಿಲ್ತದಲ್ಲ.
ನೋಡಿ, ನಾವು ಇವಾಗ ಬಸ್ಸಿನ ಒಳಗೆ ಕೂತ್ಕೊಂಡು ಹೊರಟು ಬರ್ತಿದ್ದೇವೆ. ನಮಗೆ ಯಾವ ದೇವಸ್ಥಾನದ್ದು ಯಾವುದು ಕೂಡ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ, ಇದು ಅಲ್ಲಿಂದ ಬರ್ತಿರುವಾಗ ದೊಡ್ಡ ದೊಡ್ಡ ಬೆಟ್ಟಗಳೆಲ್ಲ ಕಾಣುತ್ತಿರುವುದು. ರಸ್ತೆ ಉದ್ದಕ್ಕೂ ಫುಲ್ಲು ಬೆಟ್ಟವೇ ಕಾಣ್ತಾ ಉಂಟು. ನೋಡಿ, ಇದು ನಮ್ಮ ಬಸ್ಸು. ಇದರಲ್ಲಿ ನಾವು ಐವತ್ನಾಲ್ಕು ಜನ ಇದ್ದೇವೆ. ಇದು ಪ್ಯಾಕೇಜ್ ಬಸ್ಸು, ಮ್ಯಾಂಗ್ಳೂರಿನಿಂದ ತಿರುಪತಿಗೆ ಹೋಗುವಂಥದ್ದು. ನೋಡಿ, ಈ ಬಸ್ಸಿನಲ್ಲಿ ನಮಗೆ ಲಾಸ್ಟ್ ಸೀಟ್ ಸಿಕ್ಕಿದೆ. ನಾವು ಲಾಸ್ಟಿನಲ್ಲಿ ಕೂತ್ಕೊಂಡಿದ್ದೇವೆ. ನಾವು ವಾಪಸ್ ಬರುವಾಗ ವಾಪಸ್ ಅದೇ ಥರ ಮೋಡಗಳೆಲ್ಲ ಬರ್ತಾ ಇದೆ. ಮಳೆ ಬರುವ ಸಂಭವ ಉಂಟಾ ಅಂತೇಳಿ ಗೊತ್ತಾಗ್ತಾ ಇತ್ತು. ನೋಡಿ, ನಾವು ಹೇಗೆ ಸಹ ತಿರುಪತಿಗೆ ಹೋಗಿ ಬಂದೆವು. ಇನ್ನು ನಾವು ಮಂಗಳೂರು ಮುಟ್ಲಿಕ್ಕೆ ಸ್ವಲ್ಪ ಹೊತ್ತಿರುವುದು. ಈಗ ಸಂಜೆಯ ಸಮಯ. ಇನ್ನು ಬೆಳಿಗ್ಗೆ ಆಗುವುದರಲ್ಲಿ ಮಂಗಳೂರು ತಲುಪಿರ್ತೇವೆ. ಇಲ್ಲಿಗೆ ನಮ್ಮ ವ್ಲಾಗ್ ಮುಗೀತು.